ಹಾಲ್ಗೆಸಿನ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ದಡಿಯಲ್ಲಿ ಸಾಂಬಾರು ಮಾಡ್ತಾ ಇರೋದು. ಅದ್ರದ್ದು ನಾರೆಲ್ಲ ಹಿಂಗೆ ತೆಕ್ಕೊಳ್ಬೇಕು. ಕಟ್ ಮಾಡಿದಾಗ ನಾರು ತೆಗಿಯಕ್ಕೆ ಬರುತ್ತೆ ಹೀಗೆ. ದಡಿನೆಲ್ಲ ಈ ಸೈಜಿಗೆ ಕಟ್ ಮಾಡ್ಕೊಳ್ಬೇಕು, ಹೋಳ್ ಥರ ಮಾಡ್ಕೊಬೇಕು. ಇವತ್ತು ನಮ್ಮ ಅಮ್ಮನ ಕೈಲೇ ಅಡುಗೆ ಮಾಡಿಸ್ತಾ ಇದ್ದೀನಿ. ಕೆಸಿನ ಹುಳಿ ಮಾಡ್ತಾ ಇದ್ದಾರೆ. ದಡಿ ಕೆಸಿನ ದಡಿ ಬೇಯಿಸ್ಕೊಳ್ಳಿಕ್ಕೆ ಒಂದು ಲೋಟದಷ್ಟು ನೀರು, ಹುಣಸೆ ಹುಳಿ, ಉಪ್ಪು ಹಾಕಿ ಬೇಯಲಿಕ್ಕಿಡ್ತಾರೆ. ಕೆಸುವಿನ ಸೊಪ್ಪಿಂದಾಗಲಿ ದಡಿದಾಗಲಿ ಯಾವುದೇ ಪದಾರ್ಥ ಮಾಡುವಾಗಲೂ ಹುಳಿ ಹಾಕಿ ಬೇಯಿಸಬೇಕು. ಆವಾಗ ಅದು ತುರ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಹುಳಿ ಹಾಕಿ ಬೇಯಿಸ್ತಾರೆ. ಕೆಸುವಿನ ದಡಿ ಹುಳಿ ಮಾಡಲಿಕ್ಕೆ ಮಸಾಲೆ ಹುರಿಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮೆಂತೆ, ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಉದ್ದಿನಬೇಳೆ, ಮೆಣಸು, ಜೀರಿಗೆ ಮೆಣಸು, ಹುಣಸೆ ಹುಳಿ, ಕರಿಬೇವಿನ ಸೊಪ್ಪು, ತೆಂಗಿನ ತುರಿ ಒಂದು ಬಟ್ಲಾಗೋಷ್ಟು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿ ತಗೊಂಡು ಒಂದು ಕಾಲು ಸ್ಪೂನಷ್ಟು ಮೆಂತೆ ಹಾಕ್ಕೊಳ್ತಿದ್ದಾರೆ. ಮೆಂತೆ ಕೆಂಪಗಾದ್ಮೇಲೆ ಜೀರಿಗೆ ಮೆಣಸು ಮೆಣಸು ಹಾಕ್ಕೊಂಡು ಹುರಿತಾರೆ. ಒಂದು ಎಂಟತ್ತು ಒಣಮೆಣಸು ಹಾಕ್ಕೊಂಡಿದ್ದೆ. ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಿದ್ದೆ. ಕೊತ್ತಂಬರಿ ಒಂದು ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಅರ್ಧ ಸ್ಪೂನಷ್ಟು, ಕರಿಬೇವಿನ ಸೊಪ್ಪು ಸ್ವಲ್ಪ. ಕೊತ್ತಂಬರಿ ಉದ್ದಿನಬೇಳೆ ಹಾಕಿ ಆದಮೇಲೆ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಜೀರಿಗೆ ಒಂದು ಕಾಲು ಭಾಗದಷ್ಟು ಎಲ್ಲ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು.
ತೆಂಗಿನಕಾಯಿ ಒಂದು ಬಟ್ಲಷ್ಟು ತೊಗೊಂಡಿದ್ದಾರೆ. ಅದನ್ನು ಅದಕ್ಕೆ ಹಾಕಿ ಬಿಸಿ ಮಾಡ್ಕೊಳ್ತಾರಷ್ಟೇ, ಹುರಿಯೋದೇನು ಬೇಡ. ಬಾಣಲಿ ಬಿಸಿ ಇರುತ್ತಲ್ಲ, ಅದರಲ್ಲೇ ಹಾಕಿ ಒಂದೆರಡು ಸತಿ ಆಡಿಸಿದ್ರಾಯ್ತು. ಹುರಿದಿರೋ ಮಸಾಲೆನ ರುಬ್ಕೊಂಡು ಬರ್ತೀನಿ. ಮಸಾಲ ರುಬ್ಬಿದ್ದಾಗಿದೆ. ಹೋಳು ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಕರಗಿ ಹೋಗುತ್ತೆ ಬೆ ಹೋಳುಗಳು. ಹೋಳು ಬೆಂದಿರೋದಕ್ಕೆ ಈಗ ರುಬ್ಬಿರೋ ಮಸಾಲನ್ನ ಹಾಕ್ಕೊಳ್ತೀನಿ. ಈ ಸಾಂಬಾರು ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಪರಿಮಳನೂ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಈ ಸಾಂಬಾರು ಮಾಡೋದ್ರಲ್ಲಿ ತುಂಬ ಫೇಮಸ್. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತಿದ್ದಾರೆ. ಒಂದು ಸಣ್ಣ ತುಂಡು ಬೆಲ್ಲ, ಒಂದು ನಾಲ್ಕು ಎಸ್ಲು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನು ಹಾಕ್ಕೊಳ್ತಿದ್ದಾರೆ. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಕುದ್ದಿದೆ, ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಮೆಣಸು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಿದ್ದಾರೆ. ಕೆಸುವಿನ ದಡಿಯ ಸಾಂಬಾರು ರೆಡಿಯಾಗಿದೆ. ಈ ವಿಡಿಯೋ ನೋಡ್ತಾ ಇದ್ದವರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.